ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಇಂದು ಐದನೇ ತಾರೀಕು ಬುಧವಾರ. ನರೇಂದ್ರ ಮೋದಿಯವರು ಈಗಾಗಲೇ ಪೂರ್ವ ನಿಯೋಜಿತ ಕಾರ್ಯಕ್ರಮದಂತೆ ನೇರವಾಗಿ ದಿಲ್ಲಿಯಿಂದ Prayagrajಗೆ ಆಗಮಿಸಿದರು. Prayagrajಗೆ ಆಗಮಿಸಿದ್ದವರು ಅಲ್ಲಿಂದ ಒಂದು ದೋಣಿಯ ಮೂಲಕ ಸಂಗಮಿಗೆ ಬರ್ತಾರೆ, ತ್ರಿವೇಣಿ ಸಂಗಮ್ಗೆ. ಅವರ ಜೊತೆ ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಇರ್ತಾರೆ. ತ್ರಿವೇಣಿ ಸಂಗಮಕ್ಕೆ ಬಂದಂಥ ನರೇಂದ್ರ ಮೋದಿಯವರು ಅಮೃತ ಸ್ನಾನವನ್ನು ಮಾಡುವ ಮೂಲಕ ಈ ಭಾರತ ದೇಶದ ಅದ್ಭುತವಾದಂಥ ಪರಂಪರೆಗೆ ತಾನು ಕೂಡ ಬದ್ಧ ಎನ್ನುವುದನ್ನು ಮತ್ತೊಂದು ಸಲ ಸಾಬೀತುಪಡಿಸ್ತಾರೆ. ಎಂಥ ಕಾಲಘಟ್ಟದಲ್ಲಿ ನಾವಿದ್ದೀವಿ ನೋಡಿ. ಈ ದೇಶದಲ್ಲಿ ಇಫ್ತಿಯಾರ್ ಕೂಟಗಳನ್ನು ನೋಡಿದ್ವಿ, ರಂಜಾನ್ಗೆ ಶುಭಾಶಯ ಹೇಳುವಂಥ ಪ್ರಧಾನಿಗಳನ್ನು ನೋಡಿದ್ವಿ, ತಲೆ ಮೇಲೆ ಜಾಳಗಿ ಟೊಪ್ಪಿಗೆ ಹಾಕ್ಕೊಳ್ಳೋರು ನೋಡಿದ್ವಿ. ಆದರೆ ಈ ರೀತಿ ನನ್ನ ಧರ್ಮದ ಘನತೆ ಏನು, ನಾನು ಅದರ ಬಗ್ಗೆ ಎಷ್ಟು ಶ್ರದ್ಧೆಯಿಂದ ಬದುಕನ್ನು ನಿಭಾಯಿಸ್ತಾ ಇದ್ದೀನಿ ಅಂತ ಹೇಳುವಂಥ ಈ ದೇಶದ ಪ್ರಧಾನಿಯನ್ನು ನಾವು ನೋಡಲಿಕ್ಕೆ ಇಷ್ಟು ವರ್ಷ ಕಾಲ ಕಾಯಬೇಕಾಗಿತ್ತು. ಈಗ ಅದನ್ನು ನೋಡಿದಂಥ ನಮ್ಮ ಕಣ್ಣುಗಳು, ನಮ್ಮ ಮನಸ್ಸು ಸಾರ್ಥಕಗೊಂಡಿದ್ದಾವೆ ಅಂತ ನನಗನ್ಸುತ್ತೆ. ಕಡು ಬ್ರೌನ್ ಬಣ್ಣದ ಪ್ಯಾಂಟು, ಟ್ರ್ಯಾಕ್ ಪ್ಯಾಂಟು, ಕೇಸರಿ ಬಣ್ಣದ ಟೀ ಶರ್ಟು, ಕೈಯಲ್ಲಿ ರುದ್ರಾಕ್ಷಿ ಮಾಲೆ. ಎಪ್ಪತ್ನಾಲ್ಕರ ನರೇಂದ್ರ ಮೋದಿಯವರು ಕಟ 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 ಚಳಿ, ನಡುಗುವ ಚಳಿ. ನಾನು ಸ್ವತಃ ಹೋಗಿ ಬಂದಿರುವಂಥ ವ್ಯಕ್ತಿ, ಕೇವಲ ಎರಡು ದಿವಸ ಆಯಿತು ವಾಪಸ್ ಬಂದು ನಾನು ಅಲ್ಲಿಗೆ. ಕಲ್ಪನೆ ಮಾಡ್ಕೊಳ್ಳಿಕ್ಕೆ ಆಗಲಾರ್ದಂಥ ಚಳಿ. ನೀರಲ್ಲಿ ಮುಳುಗಿ ಎದ್ದ ತಕ್ಷಣ ಚಳಿ ಹೋಗತ್ತೆ ಅಂತ ಎಲ್ಲರೂ ಹೇಳ್ತಾರೆ, ಆದ್ರೆ ಅಲ್ಲಿ ಯಾಕೋ ಏನೋ ಅಲ್ಲಿ ಚಳಿ ಜಾಸ್ತಿ ಆಗತ್ತೆ. ಅಂಥ ಹವಾಮಾನ ವೈಪರೀತ್ಯದ ಮಧ್ಯೆ ತಾನು ಈ ಧರ್ಮಕ್ಕೆ ತನ್ನನ್ನು ತಾನು ಸಮರ್ಪಿಸಿಕೊಂಡಿದ್ದೇನಂತ ಹೇಳ್ತಾ ಬದುಕಿನಲ್ಲಿ ಅಲೌಕಿಕವಾದ ಸಾರ್ಥಕ್ಯಕ್ಕಾಗಿ ನರೇಂದ್ರ ಮೋದಿಯವರು ಮಾಡಿದಂಥ ಪುಣ್ಯ ಸ್ನಾನ ಇದು. ಆತ ಏನನ್ನು ಹೇಳಲಿಕ್ಕೆ ಹೊರಟಿದ್ದಾರೆ? ಆತ ಏನನ್ನೂ ಹೇಳಲಿಕ್ಕೆ ಹೊರಟಿಲ್ಲ. ತಾನು ಈ ದೇಶದಲ್ಲಿ ಒಬ್ಬ ಹಿಂದೂವಾಗಿ ತಾನು ಯಾವ ಕರ್ತವ್ಯವನ್ನು ಈ ಸಂದರ್ಭದಲ್ಲಿ ಮಾಡಬೇಕೋ ಅದನ್ನು ಮಾಡಿದ್ದೇನೆ ಅಂತ ತೋರ್ಪಡಿಸಲಿಕ್ಕೆ ಇದು ಮಾಡಿರುವಂಥ ಕೆಲಸ. ಕಾಶಿ ವಿಶ್ವನಾಥ ದೇಗುಲದ ಸಂದರ್ಭದಲ್ಲಿ, ಪ್ರತಿಷ್ಠಾಪನಾ ಸಂದರ್ಭದಲ್ಲಿ ಅಲ್ಲಿ ಲಲಿತಾ ಘಾಟ್ನಿಂದ ಕಲಶದಲ್ಲಿ ನೀರು ತಂದರು. ತಂದು ಕಾಶಿ ವಿಶ್ವೇಶ್ವರನಿಗೆ, ವಿಶ್ವನಾಥನಿಗೆ ಜಲಾಭಿಷೇಕ ಮಾಡಿದರು. ಯಾರು ಅದಕ್ಕಾಗಿ ಕೆಲಸ ಮಾಡಿದ್ರು ಅಂತ ಕಾರ್ಮಿಕರ ಪಾದ ತೊಳೆಯುವ ಕೆಲಸ ಮಾಡಿದರು. ಅವ್ರ ಜೊತೆ ಫೋಟೋ ತೆಗೆಸ್ಕೊಂಡ್ರು. ಇಲ್ಲಿ ಬಂದರೆ ಇಲ್ಲಿ ಇಡೀ ಕಳೆದ ನಲವತ್ತು ಮೂವತ್ತು ದಿವಸಗಳಿಂದ ನಡೀತಾ ಇರುವಂಥ ಹದಿಮೂರನೇ ತಾರೀಕು ಶುರು ಆಗಿದೆ. ಅದು ಸುಮಾರು ಈಗಾಗಲೇ ಇಪ್ಪತ್ತೆರಡು ಇಪ್ಪತ್ತ್ಮೂರು ದಿವಸ ಆಗೋಗಿದೆ. ನಿರಂತರವಾಗಿ ಕೋಟ್ಯಾಂತರ ಜನ ಬರ್ತಾ ಇರುವಂಥ ಈ ಮಹೋತ್ಸವದ ಮಧ್ಯೆ ನಾನು ನಿಮ್ಮೊಳಗೊಬ್ಬ ಅಂತ ತೋರಿಸಿಕೊಳ್ಳುವ ಕೆಲಸವನ್ನು ಅತ್ಯಂತ ವಿನೀತರಾಗಿ ನರೇಂದ್ರ ಮೋದಿ ಮಾಡಿದರು.
ನೀರಿನಲ್ಲಿ ಮೂರು ಬಾರಿ ಮುಳುಗಿ ಹೇಳ್ತಾರೆ. ಅದಾದಮೇಲೆ ಸೂರ್ಯನಿಗೆ ಒಂದು ಪರಿಕ್ರಮವನ್ನು ಹಾಕ್ತಾರೆ, ಪ್ರದಕ್ಷಿಣೆಯನ್ನು ಹಾಕ್ತಾರೆ. ಪ್ರದಕ್ಷಿಣೆ ಹಾಕಿ ಆದಮೇಲೆ ಸೂರ್ಯನಿಗೆ ಅರ್ಘ್ಯವನ್ನು ಬಿಡ್ತಾರೆ, ಆಚಮನ ಮಾಡ್ತಾರೆ. ಆಚಮನ ಮಾಡಿ ಆದಮೇಲೆ ರುದ್ರಾಕ್ಷಿ ಮಾಲೆಯನ್ನು ಹಿಡ್ಕೊಂಡು ಜಪವನ್ನು ಮಾಡ್ತಾರೆ, ಶಿವನ ಜಪವನ್ನು ಮಾಡ್ತಾರೆ. ಅದಾದ ಮೇಲೆ ಅನುಷ್ಠಾನವನ್ನು ನೆರವೇರಿಸ್ತಾರೆ. ಈ ರೀತಿಯಾದಂಥ ಪ್ರಧಾನಿಯನ್ನು ನಾವು ಕಲ್ಪನೆ ಮಾಡ್ಕೊಳ್ಳಿಕ್ಕೆ ಸಾಧ್ಯವಾ ಭಾರತ ದೇಶದಲ್ಲಿ? ಎಲ್ಲದಕ್ಕೂ ಧರ್ಮ ನಿರಪೇಕ್ಷತೆಯ ಲೇಪವನ್ನು ಅಂಟಿಸಿ ಢೊಂಗಿತನ ಮಾಡ್ತಾ ಈ ಇಡೀ ವ್ಯವಸ್ಥೆಗೆ ಮೋಸ ಮಾಡುವಂಥ ರಾಜಕಾರಣಿಗಳ, ನೀಚ ರಾಜಕಾರಣಿಗಳ ಮಧ್ಯೆ ನರೇಂದ್ರ ಮೋದಿ ಎಷ್ಟು ಎತ್ತರದಲ್ಲಿದ್ದಾರೆ ಅಂತ ಕಾಣಿಸ್ತದೆ. ಅದೇ ನಿನ್ನೆ ನೋಡಿ, ಒಂದೇ ಒಂದು ದಿವಸದ ಹಿಂದೆ ಅದೇ ರಾಜ್ಯದಲ್ಲಿ ಮುಖ್ಯಮಂತ್ರಿಯಾಗಿದ್ದಂಥ ಮನುಷ್ಯ ಒಂದೇ ದಿನ ಹಿಂದೆ, ಮಂಗಳವಾರ ನಿನ್ನೆ, ಅಖಿಲೇಶ್ ಯಾದವ್ ಬಾಯಿಗೆ ಬಂದ ಹಾಗೆ ಮಾತಾಡ್ತಾರೆ. ಹೇಳ್ತಾರೆ, ಈ ಮೊನ್ನೆ ನಡೆದಂಥ ಸ್ನಾನದ ಸಂದರ್ಭದಲ್ಲಿ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತರ ಮಧ್ಯರಾತ್ರಿಯಲ್ಲಿ ಅಲ್ಲಿ ಸತ್ತವರು ಸತ್ತವ್ರನ್ನ ಜೆ ಸಿ ಬಿನಲ್ಲಿ ತಗೊಂಡು ಹೋಗಿದ್ದಾರೆ ಅಂತ ಹೇಳ್ತಾರೆ. ಕಲ್ಪನೆ ಮಾಡ್ಕೊಳ್ಳಿಕ್ಕೆ ಸಾಧ್ಯವಾ? ಟ್ರ್ಯಾಕ್ಟರ್ನಲ್ಲಿ ತಗೊಂಡು ಹೋಗಿದ್ದಾರೆ ಅಂತ ಹೇಳ್ತಾರೆ. ಅಷ್ಟೇ ಅಲ್ಲ, ಸಂಖ್ಯೆಯನ್ನು ಕೊಡ್ಲಿಕ್ಕೆ ಹಿಂದೆ ಮುಂದೆ ಮಾಡ್ತಾ ಇದ್ದಾರೆ ಯೋಗಿ ಆದಿತ್ಯನಾಥ್ ಅಂತ ಹೇಳ್ತಾರೆ. ಇವರ ಕಾಲಾವಧಿಯಲ್ಲಿ ಆಜಂ ಖಾನ್ ನಡೆಸಿದ ಸಂದರ್ಭದಲ್ಲಿ ರೈಲ್ವೆ ಸ್ಟೇಷನ್ನಲ್ಲಿ ಒಂದೇ ಒಂದು ಕ್ಷಣದಲ್ಲಿ ನಲವತ್ತು ಜನ ಸತ್ತೋದ್ರು. ಅದ್ರ ಬಗ್ಗೆ ಈತನಿಗೆ ಪಶ್ಚಾತ್ತಾಪ ಇಲ್ಲ. ಈಗ ನಡೀತಾ ಇರುವಂಥ ಮಹೋತ್ಸವದ ಕುರಿತಾಗಿ ಈತನ ಒಳಗಡೆ ಈರ್ಷ್ಯೆ. ಆ ಈರ್ಷ್ಯೆಯನ್ನು ಹೊರಗೆ ಹಾಕೋದು ಹೇಗೆ? ಸುಳ್ಳುಗಳ ವದಂತಿಯನ್ನು ಹೇಳುವ ಮೂಲಕ, ಹರಡುವ ಮೂಲಕ ಜನರಲ್ಲಿ ಗಾಬರಿಯನ್ನು, ಆತಂಕವನ್ನು ಸೃಷ್ಟಿಸೋದು, ಸಾಧ್ಯವಾದರೆ ಪ್ರಕ್ಷುಬ್ಧತೆಯನ್ನು ಹುಟ್ಟುಹಾಕೋದು, ಜನ ಬರಲಾರದ ಹಾಗೆ ನೋಡ್ಕೊಳ್ಳೋಕೆ ಕಳೆದ ಎರಡು ತಿಂಗಳಿಂದ ಅಹೋರಾತ್ರಿ ಶ್ರಮಿಸ್ತಾ ಇದ್ದಾನೆ ಈ ಮನುಷ್ಯ ಅಖಿಲೇಶ್ ಯಾದವ್. ಪ್ರತಿ ದಿವಸ ಬೆಳಗ್ಗೆ ಒಂದು ಟ್ವೀಟ್ ಹಾಕ್ತಾನೆ, ಜನನೇ ಇಲ್ಲ ಅಂತ ಫಸ್ಟ್ ಹಾಕೋದು, ತಯಾರಿನೇ ಇಲ್ಲ ಅಂತ ಮತ್ತೆ ಹಾಕೋದು, ನೀರು ಸಂಪೂರ್ಣವಾಗಿ ವಿಷಯುಕ್ತವಾಗಿದೆ, ಮಲಿನಗೊಂಡಿದೆ ಅಂತ ಹೇಳೋದು. ಈತನಿಗೆ ಉಧೋ ಉಧೋ ಅನ್ಲಿಕ್ಕೆ ಪಕ್ಕದಲ್ಲಿ ಇನ್ನಿಬ್ಬರು ಇದ್ದಾರೆ ಉಘೆ ಉಘೆ ಅನ್ಲಿಕ್ಕೆ, ಒಂದು ರಾಮ್ ಗೋಪಾಲ್ ಯಾದವ್, ಇನ್ನೊಂದು ಜಯಾ ಬಚ್ಚನ್. ನಮ್ಮ ಮೊನ್ನೆ ವಿಡಿಯೋದಲ್ಲಿ ಹೇಳಿದ್ದೆ, ಜಯಾ ಬಚ್ಚನ್ ಜೊತೆ ಅಮಿತಾಬ್ ಬಚ್ಚನ್ ಸಂಸಾರ ಹೆಂಗೆ ಮಾಡ್ತಾರೆ ಅಂತೇಳಿ. ಯಾರೋ ಒಬ್ರು ಕಮೆಂಟ್ ಮಾಡಿ ಹಾಕಿದ್ದಾರೆ, ಇಲ್ಲ ಸುಮಾರು ಇಪ್ಪತ್ತೊಂದು ವರ್ಷ ಆಯ್ತು ಅವರಿಬ್ಬರು ಒಟ್ಟಿಗೆ ಇಲ್ಲ, ಅಮಿತಾಬ್ ಬಚ್ಚನ್ನು ಜಲ್ಸಾ ಅನ್ನುವಂಥ ಅವ್ರ ಮನೆಯಲ್ಲಿರ್ತಾರೆ, ಈಕೆ ಜಯಾ ಬಚ್ಚನ್ನು ಪ್ರತೀಕ್ಷಾ ಅನ್ನುವಂಥ ಇನ್ನೊಂದು ಬಂಗ್ಲೆಯಲ್ಲಿ ಇರ್ತಾರೆ, ಇಬ್ಬರು ಒಟ್ಟಿಗೆ ಇರೋದಿಲ್ಲ ಅಂತ. ನನಗೂ ಅನಿಸ್ತು ಇಬ್ಬರು ಒಟ್ಟಿಗೆ ಇರೋಕ್ಕೆ ಸಾಧ್ಯವೇ ಇಲ್ಲ. ಯಾಕಂದ್ರೆ ಅಮಿತಾಬ್ ಬಚ್ಚನ್ ಅಂತ ವ್ಯಕ್ತಿ ಜುಹೂನಲ್ಲಿಯ ತನ್ನ ನಿವಾಸದಿಂದ ಸಿದ್ಧಿವಿನಾಯಕದವರೆಗೂ ಬೆಳಗಿನ ನಾಲ್ಕು ಗಂಟೆ ಜಾವದಲ್ಲಿ ಆ ಚಳಿಯಲ್ಲಿ ನಡ್ಕೊಂಡು ಹೋಗಿದ್ರು. ಹೋಗಿ ದೇವರಿಗೆ ತಮ್ಮ ಹರಕೆಯನ್ನು ತೀರಿಸ್ಕೊಂಡಿದ್ರು. ಅಷ್ಟು ನಿಷ್ಠೆ ಹಿಂದೂ ಧರ್ಮದ ಬಗ್ಗೆ ಆತನಿಗೆ. ಈಕೆ ಹೆಣಗಳಿಂದ ಮಲಿನಗೊಂಡಿದೆ ನೀರು ಅಂತ ಮೊನ್ನೆ ಸ್ಟೇಟ್ಮೆಂಟ್ ಕೊಡ್ತಾರೆ. ಯಾರಿಗೋಸ್ಕರ? ತನಗೆ ಯಾರು ಈ ರಾಜ್ಯಸಭಾ ಸದಸ್ಯತ್ವ ಕೊಟ್ಟರಲ್ಲ ಅವ್ರನ್ನ ಖುಷಿ ಪಡಿಸೋಕ್ಕೋಸ್ಕರ. ಅಂದರೆ ನೀಚಾತಿ ನೀಚ ಮನಸ್ಥಿತಿ ಅವ್ರದ್ದು, ನಿಕೃಷ್ಟವಾದಂಥ ಆಲೋಚನೆ. ಈಗ ನಿನ್ನೆ ಅಖಿಲೇಶ್ ಯಾದವ್ ಸಂಖ್ಯೆಯನ್ನು ಕೊಡ್ತಾ ಇಲ್ಲ ಅಂತ ಈತನ ಗಲಾಟೆ. ಇದ್ರ ಮಧ್ಯೆ ಇನ್ನೊಂದು ಮಾತನ್ನು ಹೇಳಿದ್ರು ಅವರು, ಏನಂತ? ಯಾರು ಸತ್ಯವನ್ನು ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ತಾರೋ ಅವ್ರನ್ನ ಹಿಡ್ಕೊಂಡು ಹಿಡ್ಕೊಂಡು ಹೋಗಿ ಜೈಲಿಗೆ ಹಾಕ್ತಾ ಇದ್ದಾರೆ ಉತ್ತರ ಪ್ರದೇಶ ಸರ್ಕಾರದಲ್ಲಿ, ಯೋಗಿ ಆದಿತ್ಯನಾಥ್ ಸರ್ಕಾರದಲ್ಲಿ ಅಂತ ಹೇಳಿದ್ರು. ಯಾಕೆ ಅಂತ ಹೇಳ್ತೀನಿ ಕೇಳ್ರಿ. ಒಂದು ಏಳು ಜನ ಬೆಳಗ್ಗೆ ಎದ್ರೆ ಈ ರೀತಿಯಾದಂಥ ಡ್ಯಾಮೇಜಿಂಗ್ ಆದಂಥ ಸುಳ್ಳು ಸುಳ್ಳು ವರದಿಗಳನ್ನು ಹಾಕುವಂಥ ಕೆಲಸಗಳನ್ನು ಮಾಡ್ತಾಯಿದ್ರು. ಮೊದಲನೇದಾಗಿ ಬ್ರಿಜೇಶ್ ಕುಮಾರ್ ಪ್ರತ ಪ್ರಜಾಪತಿ ಅಂತ, ಬ್ರಿಜೇಶ್ ಕುಮಾರ್ ಪ್ರಜಾಪತಿ ಇವ್ರದೇ ಮುಖಂಡ, ಸಮಾಜವಾದಿ ಪಾರ್ಟಿಯ ಮುಖಂಡ. ಈತ ನೇಪಾಳದಲ್ಲಿ ಭೂಕಂಪ ಆದ ಸಂದರ್ಭದಲ್ಲಿ ನಡೆದಂಥ ಫೋಟೋವನ್ನು ತೆಗೆದುಕೊಂಡು ಅದನ್ನು ಮಹಾಕುಂಭದಲ್ಲಿ ನಡೆದಿದೆ ಅಂತ ಹೇಳಿ, ಮಹಾಕುಂಭದಲ್ಲಿ ಯಾರು ಕಾಲು ತುಳಿತಕ್ಕೊಳಗಾದಂಥ ಒಂದೇ ಕುಟುಂಬದ ಮೂರು ಜನ ಸತ್ತೋಗ್ತಾರೆ, ಅವರ ಹೆಣವನ್ನು ಕೂಡ ತೆಗೆದುಕೊಂಡು ಹೋಗ್ಲಿಕ್ಕೆ ಆಂಬ್ಯುಲೆನ್ಸ್ ವೆಹಿಕಲ್ಗಳನ್ನು ಯೋಗಿ ಆದಿತ್ಯನಾಥ್ ಸರ್ಕಾರ ಕೊಟ್ಟಿಲ್ಲ, ಅದಕ್ಕೆ ಹೆಗಲ ಮೇಲೆ ಹೆಣ ಹಾಕ್ಕೊಂಡು ನಡ್ಕೊಂಡು ಹೋಗ್ತಾ ಇದ್ದಾರೆ ಅಂತ ಆತ ಟ್ವೀಟ್ ಮಾಡಿದ್ದ. ಎಲ್ಲಿಯ ನೇಪಾಳದ ಆ ದುರಂತ, ಎಲ್ಲಿಯ ಮಹಾಕುಂಭ ಮೇಳದಲ್ಲಿ ನಡೀತಾ ಇರುವಂಥ ವ್ಯವಸ್ಥೆ, ಒಂದಕ್ಕೊಂದು ಸಂಬಂಧವೇ ಇಲ್ಲ. ಆ ರೀತಿಯಾಗಿ ಬ್ರಿಜೇಶ್ ಕುಮಾರ್ ಪ್ರಜಾಪತಿ ಟ್ವೀಟ್ ಮಾಡ್ತಾನೆ. ಯೋಗಿ ಆದಿತ್ಯನಾಥ್ ಸರ್ಕಾರ ಗೊತ್ತಲ್ಲ ನಿಮಗೆ, ಯಾವಾಗ ಈ ರೀತಿ ಸುಳ್ಳು ಟ್ವೀಟ್ ಮಾಡ್ತಾನೆ ಅಂತ ಗೊತ್ತಾಗುತ್ತೆ, ಹಿಡ್ಕೊಂಬರ್ತಾರೆ, ಹಿಡ್ಕೊಂಡು ಒದ್ದು ಒಳಗಡೆ ಹಾಕ್ತಾರೆ ಅವನ್ನ. ನೀನು ಎಂ ಪಿ ಇರಲಿ, ಎಮ್ ಎಲ್ ಎ ಇರಲಿ, ಮುಖಂಡ ಇರು, ಯಾರೇ ಇರು, ನಮಗೆ ಸಂಬಂಧ ಇಲ್ಲ, ನೀನು ಸುಳ್ಳನ್ನು ಹರಡ್ತಾ ಇದೀಯಾ, ಆದ್ದರಿಂದ ನಿನ್ನ ಮೇಲೆ ಕೇಸು. ಇದೇ ರೀತಿಯಾಗಿ ಸುಳ್ಳನ್ನು ಹಬ್ಬಿಸ್ಲಿಕ್ಕೆ ಒಂದಷ್ಟು ತಂಡವನ್ನು ಮಾಡ್ಕೊಂಡಿದ್ರು ಅವರು. ಅದರಲ್ಲಿ ರಂಜನ್ ಶಾಖ್ಯ ಅಂತ ಒಬ್ಬ, ಅಶ್ಫಾಕ್ ಖಾನ್ ಅಂತ ಇನ್ನೊಬ್ಬ, ಸತ್ಯಪ್ರಕಾಶ್ ನಗರ್ ಅಂತ ಒಬ್ಬ, ಪ್ರಿಯಾಂಕಾ ಮೌರ್ಯ ಅಂತ ಒಬ್ಬಕ್ಕೆ, ಆಕಾಶ್ ಸಿಂಗ್ ಭರತ್ ಅಂತ ಒಬ್ಬ, ಅಭಿಮನ್ಯು ಸಿಂಗ್ ಜರ್ನಲಿಸ್ಟ್ ಅಂತ ಒಂದು ಅಕೌಂಟ್. ಇಷ್ಟು ಅಕೌಂಟ್ನವರು ಬೆಳಗ್ಗೆ ಎದ್ದರೆ ಕುಂಭಮೇಳದ ಕುರಿತಾಗಿ ಸುಳ್ಳು ಸುಳ್ಳು ಸುದ್ದಿಗಳನ್ನು ಹರಿಬಿಡೋದು ಸೋಷಿಯಲ್ ಮೀಡಿಯಾಗಳಲ್ಲಿ, ಬೇರೆ ಬೇರೆ ಪ್ಲ್ಯಾಟ್ಫಾರ್ಮ್ಗಳಲ್ಲಿ. ಎಲ್ಲವೂ ಉತ್ತರ ಪ್ರದೇಶದ ಸರ್ಕಾರ ಒಂದೊಂದಾಗಿ ಒಂದೊಂದಾಗಿ ತೆಗೆಯುತ್ತ ಹೋಗ್ತದೆ. ಇವರು ಎಲ್ಲ ಸುಳ್ಳುಗಳು ಸಾಕ್ಷ್ಯಾಧಾರಗಳ ಸಹಿತ ಸಿಗ್ತವೆ. ಇವ್ರ ಮೇಲೆ ಎಫ್ ಐ ಆರ್ ಹಾಕಿ ಜಡ್ದಿದ್ದಾರೆ. ಆ ಜಡ್ದಿರೋದ್ರಿಂದ ಈಗ ಅಖಿಲೇಶ್ ಯಾದವ್ಗೆ ತಡ್ಕೊಳಕ್ಕಾಗ್ತಾ ಇಲ್ಲ. ಆತ ಹೇಳ್ತಾರೆ, ಯಾರು ಸತ್ಯವನ್ನು ನುಡಿತಾರೆ ಸೋಷಿಯಲ್ ಮೀಡಿಯಾದಲ್ಲಿ ಅವ್ರನ್ನೆಲ್ಲ ಜೈಲಿಗೆ ಹಾಕ್ತಾ ಇದ್ದಾರೆ ಅಂತ ಆತ ಹೇಳ್ತಾರೆ. ಈಗ ಅಖಿಲೇಶ್ ಯಾದವ್ಗಾಗಿರೋ ಸಮಸ್ಯೆ ಏನು ಅಂತ ಹೇಳ್ತೀನಿ ಕೇಳ್ರಿ. ಈಗೇನಾಗಿದೆ, ಒಂದು ಕಡೆ ಯು ಪಿ ಎ ಟಿ ಎಸ್ನವ್ರು ಕೆಲಸ ಮಾಡ್ತಾ ಇದ್ದಾರೆ, ಆ್ಯಂಟಿ ಟೆರರಿಸ್ಟ್ ಸ್ಕ್ವಾಡ್ನವರು ಇದ್ರ ಕುರಿತು ತನಿಖೆ ಮಾಡ್ತಾ ಇದ್ದಾರೆ ಮೊನ್ನೆ ನಡೆದಂಥ ಕಾಲು ತುಳಿತದ ಬಗ್ಗೆ. ಇನ್ನೊಂದು ಎಸ್ ಟಿ ಎಫ್ನವ್ರು ಕೆಲಸ ಮಾಡ್ತಾ ಇದ್ದಾರೆ. ಹೀಗೆ ಎರಡೆರಡು ಸಂಸ್ಥೆಗಳು ಪ್ಲಸ್ ಇದ್ರ ಜೊತೆ I B ಸೇರ್ಕೊಂಡಿದೆ, ಜೊತೆಗೆ ಉತ್ತರ ಪ್ರದೇಶ ಪೊಲೀಸು. ಇಷ್ಟು ಜನ ಅತ್ಯಂತ ತೀಕ್ಷ್ಣವಾಗಿ ಇದ್ರ ಕುರಿತಾಗಿ ತನಿಖೆಯನ್ನು ಮಾಡಿ ಇದ್ರ ಹಿಂದಿರುವಂಥ ಶಕ್ತಿಗಳು ಯಾವಿದ್ದಾವೆ ಅವನ್ನ ಕಂಡು ಹಿಡಿಬೇಕು, ಯಾರು ಇದು ಮಾಡಿಸಿದ್ರು ಅವತ್ತು ಅಂತ ನೋಡಬೇಕು ಅಂತ ಮಾಡ್ತಾ ಇದ್ದಾರೆ. ಹಂಡ್ರೆಡ್ ಪರ್ಸೆಂಟ್ ಹಿಡಿದು ಬಿಡ್ತಾರೆ, ಅದ್ರ ಬಗ್ಗೆ ಅನುಮಾನವೇ ಬೇಡ. ಈಗಾಗಲೇ ನೂರ ಇಪ್ಪತ್ತು ಮುಖಗಳನ್ನು ಟ್ರೇಸ್ ಮಾಡಿದ್ದಾರೆ. ಹದಿನಾರು ಸಾವಿರ ಫೋನ್ಗಳು ಆ ಕಾಲದ ಆ ಕ್ಷಣದಲ್ಲಿ ಆ್ಯಕ್ಟಿವ್ ಇದ್ದದ್ದು. ಅದರಲ್ಲಿ ಯಾವ್ಯಾವ ಆಫ್ ಆಗಿದಾವಲ್ಲ, ಅವತ್ತಿನಿಂದ ಆಫ್ ಮಾಡಿ ಇಟ್ಕೊಂಡು ಕೂತಿದಾರಲ್ಲ, ಅವ್ರು ಯಾರ್ಯಾರು ಅಂತ ಒಂದೊಂದಾಗಿ ಟ್ರೇಸ್ ಮಾಡಲಾಗ್ತಾ ಇದೆ. ಇದು ಭಾಳ ದೊಡ್ಡದಾದಂಥ ಕೆಲಸ, ಇಂಥ ತನಿಖೆ ಆಗಲೇಬೇಕಾದಂಥದ್ದು. ಯಾವಾಗಿಂದು ಮಾಡಿದಾಗ ಅಖಿಲೇಶ್ ಯಾದವ್ಗೆ ಭಯ ಶುರು ಆಗತ್ತೆ. ಒಂದು ವೇಳೆ ನಾನೇನಾದರೂ ಸಿಕ್ಕಿ ಬಿದ್ದು ಬಿಟ್ರೆ, ಈ ರೀತಿ ಮಾಡಿಸ್ತಾ ಇರುವಾಗ ಸುಪಾರಿ, ನಿನ್ನೆ ಯೋಗಿ ಆದಿತ್ಯನಾಥ್ ಅದೇ ಹೇಳಿದರು, ಸುಪಾರಿ ಕೊಟ್ಟು ಮಾಡಿಸಿರೋ ಕೆಲಸ ಯಾರಿದ್ರೆ ಅವರೊಬ್ಬರನ್ನು ಬಿಡಲ್ಲ, ನಾನು ಯಾವ ರೀತಿ ಶಿಕ್ಷೆ ಕೊಡ್ತೇನೆ, ನಮ್ಮ ಸರ್ಕಾರ ಯಾವ ರೀತಿ ಶಿಕ್ಷೆ ಕೊಡುತ್ತೆ ಅನ್ನೋದು ನಮ್ಮ ಎಂಟು ವರ್ಷಗಳ ಟ್ರ್ಯಾಕ್ ರೆಕಾರ್ಡ್ ನೋಡಿ ಆ ರೀತಿಯ ಶಿಕ್ಷೆ ಆಗತ್ತೆ. ಚುನ್ ಚುನ್ಕೆ ಹಮ್ ಮಾರೆಂಗೆ ಅಂತ. ಜಿನೋನು ಸುಪಾರಿ ದಿಯಾ ಹೈ ಉನ್ಕೋ ಭಿ ಮಾರೆಂಗೆ, ಜೋ ಕಿಯಾ ಹೈ ಉನ್ಕೋ ಭಿ ಮಾರೆಂಗೆ, ಹಮಾರ ಆಟ್ ಸಾಲ್ ಕಾ ಟ್ರ್ಯಾಕ್ ರೆಕಾರ್ಡ್ ದೇಖೋ ಅಂತ ಹೇಳ್ತಾರೆ. ಎಂಟು ವರ್ಷ ಯಾವ ರೀತಿ ನಾವು ಬೆಂಡೆತ್ತಿದ್ದೀವಿ ಅದರ ಟ್ರ್ಯಾಕ್ ರೆಕಾರ್ಡ್ ನೋಡಿ ಅದೇ ರೀತಿ ಮಾಡ್ತೀವಿ ಅಂತ. ಅದು ಯೋಗಿ ಆದಿತ್ಯನಾಥ್ ಹೇಳಿದ ಮಾತು ಈಗ ಅಖಿಲೇಶ್ ಯಾದವ್ಗೆ ಪತ್ರಗುಟ್ಟು ಹೋಗೋ ಹಾಗೆ ಆಗಿದೆ. ಈತ ಏನು ತಿಳ್ಕೊಂಡ್ಬಿಟ್ಟಿದ್ರು, ಏನು ಆಗಲ್ಲ, ಕಾಲು ತುಳಿತಾ ತಳ್ಳಿದ್ದಾರೆ ಅಂತ ಎಲ್ಲ ಅನ್ಕೋತಾರೆ ಅಂತ ಅನ್ಕೊಂಡಿದ್ರು. ಈಗ ನೋಡಿದ್ರೆ ಭಾಳ ಗಂಭೀರವಾಗಿ ಯೋಗಿ ಆದಿತ್ಯನಾಥ್ ಇದ್ರ ಬಗ್ಗೆ ತನಿಖೆಯನ್ನು ಮಾಡಿಸ್ತಾ ಇದ್ದಾರೆ. ಮತ್ತು ಇನ್ನೊಂದು ಮಜಾ ಏನಂದರೆ, ಇಷ್ಟೆಲ್ಲ ಆದರೂ ಕೂಡ ಯಾವುದೇ ರೀತಿಯಾದಂಥ ತಾಪತ್ರ ಇಲ್ಲದೆ ಪ್ರತಿ ದಿವಸ ಕೋಟ್ಯಾಂತರ ಜನ ಬರ್ತಾರೆ. ಇನ್ನೊಂದು ಅಖಿಲೇಶ್ ಯಾದವ್ ಸುಳ್ಳು ಹೇಳಿದ್ರೆ ಅಂತ ನೂರು ಕೋಟಿ ಜನ ಬರ್ತಾರೆ ಅಂತ ಹೇಳಿದರು ಯೋಗಿ ಆದಿತ್ಯನಾಥ್. ಅಲ್ಲ ರೀ, ಯಾವತ್ತು ಹೇಳಿದಾರೆ ಆ ಮನುಷ್ಯ? ಒಂದು ನಲವತ್ತು ನಲವತ್ತೈದು ಕೋಟಿ ಜನರಿಗೆ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ ಅಂತ ಹೇಳಿದ್ರು ಅವರು. ಈಗಾಗಲೇ ಮೂವತ್ತಾರು ಕೋಟಿ ಜನ ವಸಂತ ಪಂಚಮಿ ದಿವಸದ ತನಕ ಬಂದಿದ್ದಾರೆ. ಪ್ಲಸ್ ಒಂದೂವರೆ ಕೋಟಿ ಸೇರಿಸ್ಬೇಕು ಅದಕ್ಕೆ, ಮೂವತ್ತೇಳುವರೆ ಕೋಟಿ. ಆತ ನೂರು ಕೋಟಿ ಅಂತ ಹೇಳೋದು ಯಾಕೆ? ಇರೋದೇ ಈ ದೇಶದಲ್ಲಿ ನೂರ ನಲ್ವತ್ತು ಕೋಟಿ ಇದ್ದಾಗ ನೂರು ಕೋಟಿ ಎಲ್ಲರೂ ಅಲ್ಲೇ ಬರ್ತಾರೆ ಅಂತ ಯಾಕೆ ಹೇಳ್ತಾರೆ ಅವರು ಅಂತ ಉತ್ಪ್ರೇಕ್ಷೆ ಹೇಳಿ ಏನು ಉಪಯೋಗ ಅವ್ರಿಗೆ? ಸುಳ್ಳು ಹೇಳೋದಕ್ಕೂ ಒಂದು ಇತಿಮಿತಿ ಬೇಕು. ಇನ್ನೊಂದು ಯೋಗಿ ಆದಿತ್ಯನಾಥ್ ಹೇಳಿದ್ರು, ಯಾವನು ಬೆಳಗ್ಗೆ ಹನ್ನೆರಡು ಗಂಟೆಗೆ ಎದ್ದು ಈ ರೀತಿ ಹೇಳಿಕೆ ಕೊಡ್ತಾನಲ್ಲ, ಅಖಿಲೇಶ್ ಯಾದವ್ ಹೇಳೋದು ಹನ್ನೆರಡು ಗಂಟೆಗೆ ಬೆಳಿಗ್ಗೆ, ಅಂಥವ್ರಿಗೆಲ್ಲ ಬೆಂಡೆತ್ತೀನಿ ಅಂತ ಹೇಳಿದ್ದಾರೆ. ಈಗ ಯೋಗಿ ಆದಿತ್ಯನಾಥ್ ನೋಡಿ, ಒಂದಕ್ಕಿಂತ ಒಂದು ಅವ್ರ ಕೆಲಸಗಳು ಹೇಗಿದಾವೆ ಅಂದರೆ, ಯೋಗಿ ಆದಿತ್ಯನಾಥ್ದು ಪ್ರತಿ ದಿವಸ ಒಬ್ಬ ಜಾಗತಿಕ ಮಟ್ಟದ ನಾಯಕರು ಬಂದು ಬಂದು ಅಲ್ಲಿ ಪವಿತ್ರ ಗಂಗೆಯಲ್ಲಿ ಮಿಂದು ಪುಣ್ಯ ಕಟ್ಕೋತಾ ಇದ್ದಾರೆ. ಇವತ್ತು ನರೇಂದ್ರ ಮೋದಿಯವರು ನರೇಂದ್ರ ಮೋದಿಯವ್ರು ನೋಡುವಾಗ ನನಗೆ ಎಂಥ ಪ್ರಫುಲ್ಲಿತಗೊಂಡೆ ಅಂದರೆ ಮನಸ್ಸು ತುಂಬಂತ ನಂದು, ಎಂಥ ದೊಡ್ಡ ಕೆಲಸ. ಆಮೇಲೆ ರಾಜಕೀಯವನ್ನು ತೊರೆದು ಅಲೌಕಿಕ ಜೀವನದ ಕಡೆ ತಮ್ಮನ್ನು ತಾವು ಸಮರ್ಪಿಸಿಕೊಳ್ಳೋದಿದೆಯಲ್ಲ, ಅದು ದೇಶದ ಜನರಿಗೆ ಕೊಡುವಂಥ ಭಾಳ ದೊಡ್ಡದಾದಂಥ ಸಂದೇಶ ಅದು. ಅಂಥ ಪ್ರಧಾನಿ, ಅಂಥ ಘನತೆವೆತ್ತ ಪ್ರಧಾನಿ ನಮಗಿದಾರಲ್ಲ, ಅದಕ್ಕಿಂತ ಭಾಗ್ಯ ಜೀವನದಲ್ಲಿ ಇನ್ನೇನು ಬೇಕ್ರಿ? ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ಸಂಜೆಯ ಸಂಚಿಕೆ ಸ್ವಲ್ಪ ತಡವಾಗಿ ಬರುತ್ತೆ, ಏಕೆಂದರೆ ದಿಲ್ಲಿಯ ಚುನಾವಣೆ ಆಗಿರೋದ್ರಿಂದ ಇದರ ಸಮೀಕ್ಷಾ ವರದಿಯನ್ನು ಯಾವ ಕ್ಷೇತ್ರದಲ್ಲಿ ಯಾರ್ದು ಯಾವ ಬಲಾಬಲ ಇದೆ ಅದರ ಕುರಿತಾದಂಥ ಒಂದು ವಿಶೇಷವಾದ ವರದಿಯನ್ನು ಇವತ್ತು ರಾತ್ರಿ ಎಂಟು ಗಂಟೆಗೆ ಕೊಡ್ತೀವಿ. ಏಳು ಗಂಟೆಗೆ ಬರುವ ಸಂಚಿಕೆ ಎಂಟು ಗಂಟೆಗೆ ಬರುತ್ತೆ. ದಯವಿಟ್ಟು ಹೊಟ್ಟೆಗೆ ಹಾಕ್ಕೋಬೇಕು, ತಡ ಆಗುತ್ತೆ, ಬೇಜಾರು ಮಾಡ್ಕೋಬೇಡಿ. ಮತ್ತೆ ಮಾತಾಡ್ತೀನಿ. ಸಂಚಿಕೆ ದಯವಿಟ್ಟು ಶೇರ್ ಮಾಡಿ. ನಮಸ್ಕಾರ.